Hi hello SMP vlog in Kannada. ಈ ದಿನ 2 ನಿಮಿಷದಲ್ಲಿ ಗರಿಗರಿಯಾದ ಪಾಪ್ಕಾರ್ನ್ ಮಾಡುವ ವಿಧಾನವನ್ನು ಯಾವ ರೀತಿ ಎಂಬುದನ್ನು ಹೇಳ್ತಾ ಹೋಗ್ತೀನಿ. ಬಹಳ ಸುಲಭವಾಗಿ ಮಾಡುವಂತಹ ವಿಧಾನ. ಒಂದು ಸ್ಪೂನ್ ಉಪ್ಪು, ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ತೆಗೆದುಕೊಳ್ತೀವಿ. ಖಾರದ ಪುಡಿ, ಅರಶಿನ ಪುಡಿ, ಮತ್ತು ನಾವು ಪಾಪ್ಕಾರ್ನ್ ಅಂದರೆ ಪಾಪ್ಕಾರ್ನ್ ಜೋಳ ಅಂತ ಕರೀತಾರೆ ಇವನ್ನ. ಮಾರ್ಕೆಟಲ್ಲೂ ಸಿಗ್ತವೆ, ಸಣ್ಣ ಇರ್ತವೆ, ತುಂಬ ಚಿಕ್ಕದಾಗಿರ್ತವೆ. ನೋಡಿ, ಇಷ್ಟೇ ಇಷ್ಟು ಪಾಪ್ಕಾರ್ನಲ್ಲಿ ಎಷ್ಟೊಂದು ನಾನು ಮಾಡ್ತೀನಿ ಅನ್ನೋದನ್ನು. ಈಗ ಪಾಪ್ಕಾರ್ನನ್ನು ತಿನ್ನಲಿಕ್ಕೆ ನಮಗೆ ಹೊರಗಡೆ ಮಾರ್ಕೆಟಲ್ಲಿ ತಗೊಂಡು ತಿಂತೀವಲ್ಲ, ಅದಕ್ಕಿಂತ ಚೆನ್ನಾಗೇ ಟೇಸ್ಟ್ ಆಗುತ್ತೆ. ಏನೇನು ಬೇಕು ಎಂಬುದನ್ನು ಹೇಳ್ತಾ ಹೋಗ್ತೀನಿ ನೋಡ್ರಿ. ಒಂದು 2 ಸ್ಪೂನು ಎಣ್ಣೆ, ಇದು ಒಂದೆರಡು ಸ್ಪೂನ್ ಎಣ್ಣೆಯನ್ನು ಓಪನ್ ಆಗಿರುವ ಕುಕ್ಕರನ್ನು ಇಟ್ಕೊಳ್ಳಿ. ಹೈಟ್ ಇರೋ ಕುಕ್ಕರನ್ನು ಇಟ್ಕೋಬೇಡಿ. ಈ ಥರ ಓಪನ್ ಇರೋ ಕುಕ್ಕರನ್ನು ಇಟ್ಕೊಂಡ್ರೆ ತುಂಬ ಚೆನ್ನಾಗೆ. ನೋಡಿ, ಎರಡೇ ಇಡಿ, ತುಂಬ ಏನಿಲ್ಲ, ಎರಡೇ ಇಡಿಯಲ್ಲಿ ಎಷ್ಟೊಂದು ಒಂದು ಅರ್ಧ ಕುಕ್ಕರ್ ಆಗ್ತವೆ ಎಂಬುದನ್ನು ತೋರಿಸ್ತೀನಿ. ಇದಕ್ಕೆ ಎಣ್ಣೆ ಹಾಕಿ ಪಾಪ್ಕಾರ್ನ್ ಹಾಕಿದ್ದೀನಿ. ಈಗ ಖಾರದ ಪುಡಿ ರುಚಿಗೆ ತಕ್ಕಷ್ಟು, ನಿಮ್ಮ ಮನೆಯ ಖಾರದ ಪುಡಿ ಹೇಗಿದೆಯೋ ಹಾಗೆ, ಅರಿಶಿನ ಪುಡಿ ಒಂದು ಅರ್ಧ ಸ್ಪೂನು, ಮತ್ತು ಅವು ಎಷ್ಟಿದಾವೋ ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದು ಚಟಪಟ ಅನ್ನುವವರೆಗೆ ಈ ಕೈ ಆಡಿಸ್ತಾ ಇರಬೇಕು. ಬೇಗನೆ ಆಗುತ್ತೆ, ಶೀತದಲ್ಲಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರ್ತವೆ. ನೀವು ಮನೆಯಲ್ಲಿ ಟ್ರೈ ಮಾಡಿ ಎಲ್ಲರೂ ಅಂತ ಹೇಳ್ತೀನಿ. ಹೀಗೆ ಅವು ಕಾದಾದಮೇಲೆ ಎಣ್ಣೆ ಮತ್ತು ಕುಕ್ಕರ್ ಮತ್ತು ಈ ಪಾಪ್ಕಾರ್ನೆಲ್ಲ ಕಾದಾದಮೇಲೆ ಹಿಂಗೆ ಚಟಪಟ ಅಂತ ಅನ್ನಲಿಕ್ಕೆ ಶುರುವಾಗುತ್ತೆ. ಈ ಚಟಪಟ ಅಂತ ಅನ್ಬೇಕಾದ್ರೆ ನಾವು ಏನು ಮಾಡಬೇಕು, ಕುಕ್ಕರ್ ಕ್ಯಾಪನ್ನು ಈಗ ಮುಚ್ಚಬೇಕು, ಇಲ್ಲಾಂದರೆ ಹೊರಗಡೆ ಎಲ್ಲ ಸಿಡ್ದು ಬಿಡುತ್ತೆ. ಅದಕ್ಕೆ ಈಗ ಕುಕ್ಕರ್ ಕ್ಯಾಪನ್ನು ಮುಚ್ಚಿಬಿಟ್ಟು ವೆಯ್ಟನ್ನು ಹಾಕಬಾರ್ದು, ಏರ್ ಹೋಗಲಿಕ್ಕೆ ಹಾಗೆ ಬಿಡಬೇಕು. ನೋಡು, ಒಂದು 2 ನಿಮಿಷದಲ್ಲೇ ಹಾಕಿಬಿಡ್ತವೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿರಿ. ಒಂದು ಸ್ವಲ್ಪನೇ ನಾನು ಜೋಳ ಹಾಕಿದ್ದು, ಅದಕ್ಕೆ ಸರಿಯಾಗಿ ಆಗಿದ್ದಾವೆ. ತುಂಬ ಹಾಕಿದರೆ ತುಂಬ ಹಾಕ್ತವೆ, 2 ನಿಮಿಷದಲ್ಲೇ ಆಗ್ತವೆ. ಎಲ್ಲರೂ ಟ್ರಯಲ್ ಮಾಡಿ, ಟೇಸ್ಟ್ ಮಾತ್ರ ಹೊರಗೆ ಮಾರ್ಕೆಟಲ್ಲಿ ತಗೊಂಡು ತಿಂತೀವಲ್ಲ ಅದಕ್ಕಿಂತ ಚೆನ್ನಾಗೇ ಇರುತ್ತೆ. ಎಲ್ಲರೂ ಟ್ರಯಲ್ ಮಾಡಿ, ಶೀತದಲ್ಲಿ ತುಂಬ ಚೆನ್ನಾಗಿರುತ್ತೆ. ಒಂದು ಪೇಪರ್ ಸುಳ್ಳಿಯಲ್ಲಿ ಹಾಕ್ಕೊಂಡು ತಿಂದ್ರಂತೂ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. ಎಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಶೇರ್ ಮಾಡಿ, ಫಾಲೋ ಮಾಡಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋನ ಮುಗಿಸುತ್ತೇನೆ. Thank you.